ಹಿಂದೆಗಡೆ ಬೆಟ್ಟಗಳಿರೋದಕ್ಕೂ ಮಧ್ಯೆ ಈ ಸ್ಟ್ಯಾಚು ಇರೋದಕ್ಕೂ ಯಾವ ತರ ಕಾಣ್ತಾ ಇದೆ ಅಂತಂದ್ರೆ,
ಯಾವ ವಿಡಿಯೋ ನಿಮ್ದು? ಯಾರು ನಿಮ್ಗೆ ಕೊಟ್ಟರು ವಿಡಿಯೋ ಮಾಡುವಂತ ಕರೆಕ್ಟ್ ಮಾತಾಡ್ಕಳ್ರಿ.
ಇವಾಗ ಬಂದಿರುವಂತ ಈ ಜಾಗಕ್ಕೆ ತುಂಬಾ ದಿನದಿಂದ ಬರಬೇಕು ಅಂತ ಅನ್ಕೊಂಡಿದ್ದೆ, ಆದ್ರೆ ಬರೋದಕ್ಕಾಗಿರ್ಲಿಲ್ಲ. ಅದು ಯಾವ್ದಪ್ಪ ಜಾಗ, ಕೊಯಮತ್ತೂರಲ್ಲಿರುವಂತ ಈಶಾ ಫೌಂಡೇಶನ್ ಶಿವ ಸ್ಟ್ಯಾಚು ಬರಬೇಕು ಅಂತ ಅನ್ಕೊಂಡಿದ್ದೆ, ಬೈಕಲ್ಲಿ ಬರಬೇಕು ಅಂತ ಅನ್ಕೊಂಡಿದ್ದೆ, ಆದ್ರೆ ಆಗಿರ್ಲಿಲ್ಲ.
ಗುರುಗಳೇ, sabarimale yatre ಯಾತ್ರೆ ಯಾವ ತರ ಇತ್ತು ಅಂತ ನೀವು ಹೇಳ್ಬೇಕು. ಏನಿಲ್ಲ ಹೇಳಿ ನಿಮ್ಮ ಅನಿಸಿಕೆ.
ಅಯ್ಯೋ ಹೋಗು ಸ್ವಾಮಿ, ಚೆನ್ನಾಗಾಯ್ತು. ಹ್ಞೂ, ಚೆನ್ನಾಗಿ ಊಟ ಅಚ್ಚುಕಟ್ಟು, ಊಟ ತಿಂಡಿ ನಾಷ್ಟ ಎಲ್ಲ.
ಊಟ ಎಲ್ಲ ಚೆನ್ನಾಗಿತ್ತಾ?
ಯಾವ ವಿಡಿಯೋ ನಿಮ್ದು? ಯಾರು ನಿಮ್ಗೆ ಕೊಟ್ಟರು ವಿಡಿಯೋ ಮಾಡುವಂತ ಕರೆಕ್ಟ್ ಮಾತಾಡ್ಕಳ್ರಿ ನಿಮ್ಗೆ. ಆ?
ಏನ್ ಈ ತರ ಅವಾಜ್ ಆಗ್ತಾ ಇದ್ದಾರೆ
ಕೊನೆಯದಾಗಿ ನಿಮ್ಮ ಅನಿಸಿಕೆ?
ಸರ್? ನಮ್ಗೆ ಅನಿಸಿಕೆ ಅಂದ್ರೆ ನಾವು ದೇವೇಗೌಡರು ಇದ್ದ ಕಾಲದಲ್ಲಿ ನಾವು ಮಾಡಿದ್ವಿ ಈ ತರ ಎಲ್ಲ. ಇವಾಗ ಆ ತರ ಏನಿಲ್ಲ ಬಿಡಿ. ನಮ್ಮ ಮಂಗಳೂರು ಸೈಡು ತುಂಬಾ ಚೆನ್ನಾಗಿ ಮಾಡ್ತಾ ಇದ್ರು, ಬೆಂಗಳೂರು ಸೈಡು.
ಹ್ಮ್ ಯಾಕೋ ನಾವು ಹೋಗೋ ಕಡೆ ಎಲ್ಲ ಈ ಥರನೇ ಆಗ್ತಾ ಇದೆ. ಕನ್ಯಾಕುಮಾರಲ್ಲಿ ಮಧ್ಯ ವಿವೇಕಾನಂದ ರಾಕ್ ಹೋಗೋಕ್ಕಾಗಲಿಲ್ಲ, ಇಲ್ಲಿ ಆದಿಯೋಗಿ ಶಿವ ಸ್ಟ್ಯಾಚು ಹತ್ರ ಹೋಗೋಕ್ಕಾಗಲ್ಲ, ಯಾಕಂತಂದ್ರೆ ಏನೋ ವರ್ಕ್ ನಡೀತಾ ಇದೆ ಅಲ್ಲಿ. ಅದಕ್ಕೆ ಅಲ್ಲಿ ಹತ್ರದ ತನಕ ಬಿಡಲ್ಲ, ದೂರದಿಂದ ನೋಡ್ಕೊಂಡು ಬರಬೇಕು ಅನ್ಸುತ್ತೆ. ಬನ್ನಿ ನೋಡೋದು ಏನಾಗುತ್ತೆ. ಇದು ಕೊಯಮತ್ತೂರಲ್ಲಿ ಮಾತ್ರ ಅಲ್ಲ, ಬೆಂಗಳೂರು ಹತ್ರ ಚಿಕ್ ಚಿಕ್ಕಬಳ್ಳಾಪುರದಲ್ಲ, ಚಿಕ್ಕಬಳ್ಳಾಪುರದ ಹತ್ರನೂ ಕೂಡ ಒಂದು ಮಾಡಿದ್ದಾರೆ. ಆದರೆ ಇಷ್ಟು ದೊಡ್ಡದಿದೆ ಇದು ಮೇಯ್ನು, ಅದು ಸೆಕೆಂಡ್ ಆದಿಯೋಗಿ ಮಾಡಿರೋದು. ಇದು ಯಾವುದೋ ದೇವಸ್ಥಾನ ಅಲ್ಲ, ಮತ್ತೆ ಯಾವುದೋ ಒಂದು ಸ್ಟ್ಯಾಚು ಅಲ್ಲ, ಇದೊಂದು ಏನು ಹೇಳ್ತಾರೆ ಆಧ್ಯಾತ್ಮಿಕ ಕೇಂದ್ರ. ಹಿಂದೆಗಡೆ ಬೆಟ್ಟಗಳಿರೋದಕ್ಕೂ ಮಧ್ಯೆ ಈ ಸ್ಟ್ಯಾಚು ಇರೋದಕ್ಕೂ ಯಾವ ಥರ ಕಾಣ್ತಾ ಇದೆ ಅಂತಂದರೆ, ಕ್ಯಾಮ್ರಾದಲ್ಲಿ ಯಾವ ಥರ ಕಾಣ್ತಾ ಇದೆ ಅಂತ ಗೊತ್ತಿಲ್ಲ, ಆದರೆ ರಿಯಲ್ ಆಗಿ ಮಾತ್ರ ನೆಕ್ಸ್ಟ್ ಲೆವೆಲ್. ಸ್ಟೋನ್ ಎಲ್ಲ ಬಣ್ಣ ಹೋಗಿದೆ, ಅದಕ್ಕೆ ಪೂರ್ತಿ ಎಲ್ಲ ಪಾಲಿಶಿಂಗ್ ಆಗ್ತಾ ಇದ್ದಾರೆ. ಇಲ್ಲ ಅಂತಂದ್ರೆ ಅಲ್ಲಿ ತನಕ ಹೋಗೋದಾಗಿತ್ತು. ಇವಾಗ ಇಲ್ಲೇ ಸ್ಟಾಪ್ ಮಾಡಿದ್ದಾರೆ. ಇದೇ ಆಗತ್ತೆ ಯಾವಾಗ್ಲೂ. ಇಲ್ಲೇನೋ ಮಾಡ್ತಾ ಇದ್ದಾರೆ. ಇಲ್ಲಿ ಏನ್ ಮಾಡ್ತಾ ಇದ್ದಾರೆ? ಇಲ್ಲಿ ಯಾವ್ದೋ ಕಾಯಿ ಕರಟೆಯಲ್ಲಿ ಏನೋ ಸ್ಟ್ಯಾಚು ಆಕಾರದಲ್ಲಿ ರೆಡಿ ಮಾಡಿಸ್ತಾ ಇದ್ದಾರೆ. ನೆಕ್ಸ್ಟ್ ಮಂತ್ ಶಿವರಾತ್ರಿ ಇರೋದ್ರಿಂದ ಎಲ್ಲ ಪೂರ್ತಿ ರೆಡಿ ಮಾಡಿಸ್ತಾ ಇದ್ದಾರೆ. ಶಿವರಾತ್ರಿಗೆ ಜಾಗರಣೆಯಲ್ಲಿ ನೆಕ್ಸ್ಟ್ ಲೆವೆಲ್ ಆಗಿ ನಡೆಯುತ್ತೆ, ಬರ್ಬೇಕು ಅವಾಗ.
ಈ ಕೆಲಸ ಎಲ್ಲ ಮಾಡ್ತಿಲ್ಲ ಅಂತಂದಿದ್ರೆ ಎಲ್ಲ ರುದ್ರಾಕ್ಷಿ ಎಲ್ಲ ಹಾಕಿ ಸಖತ್ತಾಗಿರೋದು. ಇವಾಗ ಏನು ಮಾಡೋದಕ್ಕಾಗಲ್ಲ. ನೆಕ್ಸ್ಟ್ ಟೈಮ್ ಬರೋದ ಎಲ್ಲ ಪೂರ್ತಿ ಪಾಲಿಶ್ ಆಗ್ತಾ ಇದ್ದಾರೆ. ನೆಕ್ಸ್ಟ್ ಮಂತು ಶಿವರಾತ್ರಿ ಇದೆಯಲ್ಲ, ಆ ರೀಸನ್ಗೆ ಎಲ್ಲಕ್ಕೂ ಪೂರ್ತಿ ಪಾಲಿಶ್ ಹಾಕಿ ರೆಡಿ ಮಾಡ್ತಾ ಇದ್ದಾರೆ. ಆದರೆ ಶಿವರಾತ್ರಿ ಟೈಮ್ ಬರೋದ ಮಸ್ತಾಗಿರುತ್ತೆ ಜಾಗ ಮಾತ್ರ. ಅವಾಗ ನೋಡಿ ಎಷ್ಟು ಜಾಗ ಇದೆ. ಆ ಕಡೆ ಹಿಂದೆ ಕಡೆನೂ ಬೆಟ್ಟ ಇದೆ, ಆ ಕಡೆನೂ ಬೆಟ್ಟ ಇದೆ, ಮಧ್ಯದಲ್ಲಿ ಶಿವನ್ ಸ್ಟ್ಯಾಚು. ನೆಕ್ಸ್ಟ್ ಲೆವೆಲ್ ಮೇಲ್ಗಡೆ ಹೋಗಕ್ಕೆ ಬಿಡ್ಬೇಕಾಯ್ತು. ಈ ಜಾಗ ಒಂದು ಮೆಡಿಟೇಷನ್ ಸೆಂಟರು, ಆದರೆ ಇವಾಗ ಟೂರಿಸ್ಟ್ ಪ್ಲೇಸ್ ಆಗೋಗಿದೆ. ಈಗ ಮಾತ್ರ ಈ ಕಡೆ ಈ ಕಡೆ ಎಲ್ಲ ಕಡೆನೂ ಪೂರ್ತಿ ಜನ ತುಂಬಿರ್ತಾರೆ. ನೋಡಿ ಎಷ್ಟು ದೊಡ್ಡದಿದೆ ಅಂತ ಗ್ರೌಂಡು. ಈ ಕಡೆ ಶಿವನ್ ಸ್ಟ್ಯಾಚು. ಈಶಾ ಫೌಂಡೇಶನ್ ಮುಗೀತು. ಇಲ್ದಾದ್ಮೇಲೆ ಮರುದಮಲೆ ಅಂತ ಒಂದು ದೇವಸ್ಥಾನ ಇದೆ, ಅದನ್ನು ನೋಡೋದಕ್ಕೆ ಹೋಗ್ಬೇಕು. ಮತ್ತೆ ಬಣ್ಣಾರಮ್ಮನ ದೇವಸ್ಥಾನ ಇದೆ, ಅದಾದ್ಮೇಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತೀವಿ. ಇದು ವಿಡಿಯೋದಲ್ಲಿ ಮರುದಮಲೆ ಮತ್ತೆ ಮರುದಮಲೆಗೆ ಹೋದ್ರೆ ಗೊತ್ತಿಲ್ಲ, ಗ್ಯಾರಂಟಿ ಇಲ್ಲ ಹೋಗ್ತೀವಿ ಹೋಗಲ್ಲ ಅಂತ. ಮರುದಮಲೆಗೆ ಹೋದ್ರೆ ಆ ವಿಡಿಯೋನು ಇದ್ರಲ್ಲೇ ಇರುತ್ತೆ, ಮತ್ತೆ ಬಣ್ಣಾರಮ್ಮನ ಟೆಂಪಲ್ಗೆ ಹೋಯ್ತು ಅಂತಂದ್ರೆ ಆ ವಿಡಿಯೋನು ಇದ್ರಲ್ಲೇ ಇರುತ್ತೆ. ವಿಡಿಯೋನ ಮಿಸ್ ಮಾಡದೆ ನೋಡಿ. ನಿನ್ನೆ ಆದಿಯೋಗಿ ಸ್ಟೇಟಸ್ ಮುಗಿಸಿದ ಮೇಲೆ ಇನ್ನೂ ಎರಡು ಪ್ಲೇಸ್ಗಳಿತ್ತು, ಆದರೆ ಕತ್ಲೆ ಆಗೋದ್ರಿಂದ ಅಲ್ಲಿಗೆ ಹೋಗೋದಕ್ಕೆ ಆಗಲಿಲ್ಲ. ಇವಾಗ ನಾವಿದ್ದೀವಿ ಮಹದೇಶ್ವರ ಬೆಟ್ಟದಲ್ಲಿ. ಮಹದೇಶ್ವರನ ಬೆಟ್ಟಕ್ಕೆ ಬಂದು ಇಲ್ಲಿ ಅಂತರ್ಗಂಗೆ ಸ್ನಾನ ಮಾಡ್ಕೊಂಡು ಮಾಲೆ ಕಾಲ್ಸಾಯಿತು. ಇವಾಗ ಮಹದೇಶ್ವರಂದು ದರ್ಶನ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ದರ್ಶನ ಮಾಡ್ಕೊಂಡು ಡೈರೆಕ್ಟು ಊರಿಗೆ ಹೋಗ್ತೀವಿ. ಇಲ್ಲಿ ಮಹದೇಶ್ವರ ಬೆಟ್ಟದಲ್ಲಿ ಬೆಳಗಿನ ಪ್ರಸಾದ ಸೇವನೆ ಮಾಡೋದಕ್ಕೆ ಕ್ಯೂವಲ್ಲಿ ನಿಂತ್ಕೊಂಡು ಹೋಗ್ತಾ ಇದ್ದೀವಿ. ಓಕೆ, ಬೆಳಗಿನ ಪ್ರಸಾದ ಎಲ್ಲ ಮುಗೀತು. ಇವಾಗ ದೇವ್ರ ದರ್ಶನ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ.
ನೀವು ಅಂತ ಒಂದು ಫೋಟೋ ಹೊಡ್ರಿ ಬನ್ನಿ.
ಒಂದು ರೀಲ್ಸ್ ಟು ಶೂಟ್ ಮಾಡ್ತಾ ಇದ್ದೀವಿ, ಯಾವುದು ಅಂತ ಹಾಕ್ತೀನಿ ನೋಡಿ. ಕ್ಯಾಮ್ರಾನ ಈ R C remote control car ಹಾಕಿ ಬಿಡ್ತಾ ಇದ್ದೀವಿ.
Ending of Sabarimale yatre trip. ಇವತ್ತು ಲಾಸ್ಟ್ ದಿನ. ಬಸ್ಸು ಇವಾಗ ಕೊಳ್ಳೇಗಾಲದಲ್ಲಿ ನಿಲ್ಲಿಸಿದ್ದೀವಿ. ಸ್ವಲ್ಪ
ಮೂವತ್ತಾಗಿ ನೋವಿಗೆ ಮೂವ್ ಆಗ್ತಿದೆ.
ಹಾಂ ನೋವಿಗೆ ಮೂವ್ ಹಾಕೋದಕ್ಕೆ ಅಲ್ಲ, ಸ್ವಲ್ಪ ಅಡುಗೆ ತಮ್ಮ ಐಟಮ್ ತೊಗೋಬೇಕಾಯಿತು, ಅದಕ್ಕೋಸ್ಕರ. ಇದು ಲಾಸ್ಟ್ ಎಂಡಿಂಗ್.
ಕ್ಯಾಮ್ರಾ ಕ್ಯಾಮ್ರಾ ಹತ್ರ ಬರ್ತಕ್ಕ ಎಲ್ಲ.
ಹೆಂಗೆ ಹೆಂಗಿದ್ದು ಕ್ಯಾಮ್ರಾ ಶಿಖಾವತ್.
ಸ್ವಾಮಿಗಳಿಗೆ ಹಾಕಿ.